I am now happy to announce that there will be no income tax payable up to income of twelve lakh rupees. A new scheme will be launched for five lakh women, scheduled castes and scheduled tribes, first-time entrepreneurs. This will provide term loans up to two crore rupees during the next five years. Electronic goods. In line with our Make in India policy and to rectify inverted duty structure, I propose to increase the B C D on interactive flat panel display from ten percent to twenty percent and reduce the B C D to five percent on open cell and other components.
ಪ್ರಧಾನಿ NARENDRA MODI ನೇತೃತ್ವದ ತ್ರೀ ಪಾಯಿಂಟ್ ಜೀರೋ ಸರ್ಕಾರದ ಎರಡನೇ ಮತ್ತು ವಿತ್ತ ಸಚಿವೆ NIRMALA SITARAMAN ಅವರ ಎಂಟನೇ ಬಜೆಟ್ ಇಂದು ಲೋಕಸಭೆಯಲ್ಲಿ ಮಂಡನೆಯಾಗಿದ್ದು, ಈ ಬಾರಿಯ ಮುಂಗಡ ಪತ್ರ ಮಧ್ಯಮ ವರ್ಗ ಮತ್ತು ವೇತನದಾರರಿಗೆ ಸಿಹಿ ಒದಗಿಸಿದಂತಿದೆ. ಈ ಬಾರಿ ಹೊಸ ತೆರಿಗೆ ಪದ್ಧತಿಯ ಅನ್ವಯ ಹನ್ನೆರಡು ಪಾಯಿಂಟ್ ಏಳು ಐದು ಲಕ್ಷದವರೆಗೆ ಸಂಪೂರ್ಣ ತೆರಿಗೆ ವಿನಾಯಿತಿ ಘೋಷಿಸುವ ಮೂಲಕ ತೆರಿಗೆದಾರರಿಗೆ ಬಿಗ್ ರಿಲೀಫ್ ನೀಡಿದಂತಾಗಿದೆ.
I am now happy to announce that there will be no income tax payable up to income of twelve lakh rupees. So, average income of one lakh per month other than the special rate income such as capital gains under the new regime. This limit will be twelve point seven five lakh for salaried taxpayers due to the standard deduction of seventy-five thousand.
ಹಣಕಾಸು ಮಂತ್ರಿ NIRMALA SITARAMAN ಅವರು ತಮ್ಮ ಎಂಟನೇ ಬಜೆಟ್ನಲ್ಲಿ ಕೃಷಿ, ಸಣ್ಣ ಕೈಗಾರಿಕೆ, ಮೂಲಸೌಕರ್ಯ ಅಭಿವೃದ್ಧಿ, ವಿಮೆ ಮತ್ತು ಮೀನುಗಾರಿಕಾ ಕ್ಷೇತ್ರಗಳಿಗೆ ಆದ್ಯತೆ ನೀಡಿದ್ದು, ಕೃಷಿ ಉತ್ತೇಜನಕ್ಕೆಂದೇ ಆಯಾ ರಾಜ್ಯಗಳ ಸಹಭಾಗಿತ್ವದಲ್ಲಿ ಧನಧಾನ್ಯ ಯೋಜನೆಯನ್ನು ಘೋಷಿಸಿದ್ದಾರೆ. ಇದು ಆರಂಭಿಕ ಹಂತದಲ್ಲಿ ನೂರು ಜಿಲ್ಲೆಗಳಲ್ಲಿ ಜಾರಿಯಾಗಲಿದೆ. ಇನ್ನು ಕಿಸಾನ್ ಕ್ರೆಡಿಟ್ ಸಾಲದ ಮಿತಿಯಲ್ಲಿ ಹೆಚ್ಚಳವಾಗಿದ್ದು, ಅದನ್ನು ಈ ಮೊದಲಿದ್ದ ಮೂರರಿಂದ ಐದು ಲಕ್ಷಕ್ಕೆ ಏರಿಸಲಾಗಿದೆ. ಎಂಎಸ್ಎಂಇ ಉದ್ಯಮಿಗಳಿಗೆ ಗ್ಯಾರಂಟಿ ಮಿತಿಯನ್ನು ಈಗಿರುವ ಐದು ಕೋಟಿಯಿಂದ ಹತ್ತು ಕೋಟಿಯವರೆಗೆ ಹೆಚ್ಚಿಸಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸೇರಿದ ಮಹಿಳೆಯರ ಅಭ್ಯುದಯಕ್ಕಾಗಿ ಐದು ವರ್ಷಗಳ ಅವಧಿಯ ಹೊಸ ಸಾಲ ಯೋಜನೆಯನ್ನು ಘೋಷಿಸಲಾಗಿದ್ದು, ಇದರಿಂದ ದೇಶದ ಸುಮಾರು ಐದು ಲಕ್ಷ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದ ಮಹಿಳೆಯರಿಗೆ ನೇರ ಪ್ರಯೋಜನವಾಗಲಿದೆ. ಗಿಗ್ ಕಾರ್ಮಿಕರಿಗೆ ಇ ಶ್ರಮ್ ಯೋಜನೆಯಡಿ ಗುರುತಿನ ಚೀಟಿ ನೀಡಲಾಗುತ್ತೆ. ಇದರಿಂದ ದೇಶದ ಸುಮಾರು ಒಂದು ಕೋಟಿ ಕಾರ್ಮಿಕರಿಗೆ ವಿಮಾ ಸೌಲಭ್ಯ ದೊರೆಯಲಿದೆ. ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಬಜೆಟ್ನ ಹೈಲೈಟ್ಸ್ ನೋಡೋಣ. ಎಲ್ಲ ಜಿಲ್ಲೆಗಳಲ್ಲೂ ಕ್ಯಾನ್ಸರ್ ಆಸ್ಪತ್ರೆಗಳ ಸ್ಥಾಪನೆ, ಬಾಣಂತಿಯರಿಗೆ ಪೋಷಕಾಂಶಗಳ ಪೂರೈಕೆ, Mudra ಯೋಜನೆ ಮೂಲಕ ಪ್ರವಾಸಿ ತಾಣಗಳ ಅಭಿವೃದ್ಧಿ, startup ಕಂಪನಿಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ, ಉದ್ಯಮ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಉತ್ತಮ ಅವಕಾಶಕ್ಕೆ ದಾರಿ, ಬಿಹಾರದ ಪಾಟ್ನಾದಲ್ಲಿ IIT ಸ್ಥಾಪನೆ, ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ AI ಶಿಕ್ಷಣ ಕೇಂದ್ರಗಳ ಸ್ಥಾಪನೆ, mobile LED ಟಿವಿಗಳ ಬೆಲೆಯಲ್ಲಿ ಇಳಿಕೆ, cancer ಔಷಧಿಗಳ ದರ ಇಳಿಕೆ, ಸ್ವದೇಶಿ ಬಟ್ಟೆಗಳು, electric ವಾಹನಗಳು ಇನ್ನಷ್ಟು ಅಗ್ಗ.
Payers, the savings The threshold to collect tax at source, the T C S, on remittances under R B I's Liberalized Remittance Scheme, L R S, was proposed to be increased from seven lakhs to ten lakhs. I also propose to remove T C S on remittances for education purposes, where such remittances is out of a loan taken from a specified financial institution.
ಇನ್ನು ಈ ಸಲದ budget ಬಗ್ಗೆ ಆರ್ಥಿಕ ತಜ್ಞರು ಹೇಳೋದೇನು?
Both T D S and T C S are being applied
It is a very benefit to the all tax individual tax payers because I never ಅದು ಇದಕ್ಕೆ ಮುಂಚೆ ನಾನು ಎಂಥ ಬಡ್ಜೆಟ್ ಯಾವಾಗೂ ನೋಡಿ ಇರಲ್ಲ. ಸೊ ಆಲ್ವೇಸ್ ಈ ಟ್ಯಾ ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಸು ಅವ್ರು ಹೇಳ್ತಾ ಇದ್ರು, ನಾನು ಇಷ್ಟು ಸ್ಯಾಲ್ರಿ ದುಡಿತೀನಿ, ಆದರೆ ಅದು ಎಲ್ಲ ಟ್ಯಾಕ್ಸಲ್ಲೇ ಹೋಗ್ತಾ ಇತ್ತು. ಬಟ್ ಇವಾಗ so almost twelve lakhs, up to twelve lakhs there is no tax. Very good budget given to tax payers, individual tax payers.
ವಿತ್ತ ಸಚಿವೆ NIRMALA SITARAMAN ಅವರು ಮಂಡಿಸಿದ ಈ ಬಾರಿಯ ಆಯವ್ಯಯವನ್ನು ಗಮನಿಸಿದಾಗ ಆಶಾದಾಯಕವಾಗಿದೆ ಎಂದೇ ಹೇಳಲಾಗುತ್ತೆ.
on any related to sale of goods. To prevent such compliance difficulties, I propose to lift the T C S and also propose that the provisions of the higher T D S reduction will now apply only in non-PAN cases.
ಕಳೆದ ವರ್ಷ ಐದು point ಆರರಷ್ಟಿದ್ದ ನಮ್ಮ ದೇಶದ ವಿತ್ತೀಯ ಕೊರತೆ ಇದೀಗ ನಾಲ್ಕು ಪಾಯಿಂಟ್ ನಾಲ್ಕಕ್ಕೆ ಇಳಿಕೆಯಾಗಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ದೇಶದ ವಿತ್ತೀಯ ಕೊರತೆ ಶೇಕಡ ಒಂಬತ್ತರಷ್ಟಿತ್ತು ಅನ್ನೋದು ಗಮನಾರ್ಹ.
In July twenty twenty-four, the delay for payment of T D S up till the due date of final statement was decriminalized.
ಇದರಿಂದ ನಮ್ಮ ದೇಶದ ಆರ್ಥಿಕತೆಯಲ್ಲಿ ಸದೃಢತೆ ಬಂದಂತಾಗಿದೆ ಅನ್ನೋದು ಹಲವು ಆರ್ಥಿಕ ತಜ್ಞರ ಅಭಿಪ್ರಾಯ. ಆದರೆ ಸಾಮಾನ್ಯ ಜನರಿಗೆ ಈ ಬಜೆಟ್ನಿಂದ ಅಷ್ಟೇನೂ ಅನುಕೂಲತೆಗಳಿಲ್ಲವೆಂದೇ ಹೇಳಲಾಗುತ್ತೆ.
I propose to provide the same relaxation to T C S provisions as well.
Channaveera Sagarnal, Samyukta Karnataka digital media, Bengaluru.
The government under the leadership